ಚಾಮರಾಜನಗರದ ಬಿಜೆಪಿ ಜಿಲ್ಲಾ ಘಟಕದ ಎಸ್ಸಿ, ಎಸ್ಟಿ, ಒಬಿಸಿ ಯುವ ಮೋರ್ಚಾ ವತಿಯಿಂದ ರಾಹುಲ್ ಗಾಂಧಿ ವಿರುದ್ಧ ಮಾನವ ಸರಪಳಿ ರಚಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಿಂದ ಭುವನೇಶ್ವರಿ ವೃತ್ತದವರೆಗೆ ಪ್ರತಿಭಟನಾಕಾರರು ಮೆರವಣಿಗೆ ಹೊರಟು ಕೆಲಕಾಲ ರಸ್ತೆ ತಡೆದು ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮೀಸಲಾತಿ ರಕ್ಷಣೆಗೆ ಬಿಜೆಪಿ ಕಟಿಬದ್ಧವಾಗಿದೆ. ರಾಹುಲ್ ಗಾಂಧಿ ಅವರ ಅಪ್ಪ ಅಲ್ಲ, ತಾತ ಬಂದರೂ ಮೀಸಲಾತಿ ತೆಗೆಯಲು ಸಾಧ್ಯವಿಲ್ಲ. ಪ್ರತಿಭಟನೆ ವೇಳೆ ಮಾಜಿ ಸಚಿವ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎನ್ ಮಹೇಶ್ ಹೇಳಿಕೆ. ಅಮೆರಿಕಾದಲ್ಲಿ ವಿದ್ಯಾರ್ಥಿ ಮೀಸಲಾತಿ ಕುರಿತ ಪ್ರಶ್ನೆಗೆ ಎಲ್ಲರಿಗೂ ಯಾವಾಗ ನ್ಯಾಯ ಸಿಗುತ್ತದೆ, ಆವಾಗ ನಮ್ಮ ಪಕ್ಷ ಮೀಸಲಾತಿ ರದ್ದು ಮಾಡುತ್ತದೆ ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ ಎಂದು ಮಾಜಿ ಸಚಿವ ರಾಹುಲ್ ಗಾಂಧಿ ವಿರುದ್ಧ ಗುಡುಗಿದರು. ಪ್ರತಿಭಟನೆ ವೇಳೆ ಬಿಜೆಪಿ ಎಸ್ಸಿ, ಎಸ್ಟಿ, ಒಬಿಸಿ ಯುವ ಮೋರ್ಚಾದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜವಾಹರ್ಲಾಲ್ ನೆಹರು ವಿರೋಧ ಮಾಡಿದ್ರು. ನನ್ನ ಹತ್ರ ದಾಖಲೆ. ಇದಕ್ಕೆಲ್ಲ ಸಿದ್ದರಾಮಯ್ಯನವರು ಉತ್ತರ ಕೊಡ್ಬೇಕು. ಇದಕ್ಕೆ ನೀವು ಕಾಂಗ್ರೆಸ್ ಸೇರ್ಕೊ ಸೇರ್ಕೊಳ್ಳೋದಕ್ಕಿಂತ ಮೊದಲೇ ಏನ್ ಮಾತಾಡ್ತಿದ್ರಿ ಅನ್ನೋದನ್ನ ಹೇಳ್ಬೇಕೀಗ. ಎಚ್ ಸಿ ಮಹದೇವಪ್ಪ ಉತ್ತರ ಕೊಡ್ಬೇಕು ಇದಕ್ಕೆ. ನೆಹರು ಏನ್ ಹೇಳಿದ್ದಾರೆ? ಮೀಸಲಾತಿ ಯಾವ ರೀತಿ ಮೀಸಲಾತಿಗೂ ನನ್ನ ಒಪ್ಪಿಗೆ ಇಲ್ಲ, ಮೀಸಲಾತಿ ಭಾರತವನ್ನ ಎರಡನೇ ದರ್ಜೆಯ ರಾಷ್ಟ್ರವಾಗಿ ಮಾಡುತ್ತೆ ಅಂತ ಹೇಳಿದ್ದಾರೆ ನೆಹರು. ಅವರು ಮೊಮ್ಮಗ ಮಾತಾಡ್ತಾ ಇರೋದೀಗ. ಸಂವಿಧಾನದಲ್ಲಿ S C, S T, O B ಸಿಗಳ ಶಿಕ್ಷಣಕ್ಕೆ ಮತ್ತು ಉದ್ಯೋಗಕ್ಕೆ ಇರ್ತಕ್ಕಂಥ ಮೀಸಲಾತಿ ಮೂಲಭೂತ ಹಕ್ಕು. ರಾಹುಲ್ ಗಾಂಧಿ ಅಲ್ಲ, ಅವ್ರ ಅಪ್ಪ ಬಂದ್ರು ಚೇಂಜ್ ಮಾಡಕ್ಕಾಗಲ್ಲ ಇದನ್ನ. ಇದು ಮೂಲಭೂತ ಹಕ್ಕು. ಇಷ್ಟು ಕನಿಷ್ಠ ಪ್ರಜ್ಞೆ ಇಲ್ವಾ ರಾಹುಲ್ ಗಾಂಧಿಗೆ, ಅಥವಾ ಉದ್ದೇಶಪೂರ್ವಕವಾಗಿ ಮಾತಾಡ್ತಾ ಇದ್ದಾರ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡ್ಬೇಕು. ಭಾರತೀಯ ಜನತಾ ಪಾರ್ಟಿ ನೂರು ಸತಿ ಕ್ಲಾರಿಫೈ ಮಾಡಿದೀವಿ. ಏನಂತ? ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರುತ್ತೋ ಅಲ್ಲಿವರೆಗೆ ಮೀಸಲಾತಿ ಇರುತ್ತೆ ಅಂತ ಮಾತಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು ಮೊನ್ನೆ ಆಗಸ್ಟ್ ಒಂದರಲ್ಲಿ. ಅದರಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತು, ಕೆನೆ ಪದರವನ್ನ ಮೀಸಲಾತಿ ವ್ಯಾಪ್ತಿಯಿಂದ ತೆಗಿಬೇಕು ಅಂದಾಗ ಮಾರನೇ ದಿನನೇ ಸೆಂಟ್ರಲ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಯಾವ ಕಾರಣಕ್ಕೂ ಕೆನೆ ಪದರವನ್ನ ತೆಗೆಯೋ ಪ್ರಶ್ನೆನೇ ಇಲ್ಲ ಅಂತ ತೀರ್ಮಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಯಾರು ಮೀಸಲಾತಿ ವಿರೋಧಿ? ನಿಮ್ ರಾಹುಲ್ ಗಾಂಧಿ, ನಿಮ್ ಕಾಂಗ್ರೆಸ್, ನೀವು ಸೇರ್ಕೊಂಡಿದ್ದೀರಲ್ಲ ಕಾಂಗ್ರೆಸ್, ಅದು ಮೀಸಲಾತಿ ವಿರೋಧಿ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಚಾಮರಾಜನಗರ ಜಿಲ್ಲಾ ಘಟಕದ S C Morcha, S T Morcha, O B C Morcha ಮತ್ತು ಪೇರೆಂಟ್ ಬಾಡಿಯಿಂದ ರಾಹುಲ್ ಗಾಂಧಿಯವರ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರು ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಅಮೆರಿಕದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು ಏನು, ಒಂದು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡ್ತಾ ಇರುವಾಗ ಮಾಡಿರುವಂತ ಸ್ಟೇಟ್ಮೆಂಟ್ ಅದು. ಸ್ಟೇಟ್ಮೆಂಟ್ ಏನಂತಂದ್ರೆ, ಒಂದು ಹುಡುಗ ಒಂದು ಪ್ರಶ್ನೆ ಕೇಳಿದಾನೆ, ಭಾರತದಲ್ಲಿ ಮೀಸಲಾತಿಯನ್ನ ಎಲ್ಲಿವರೆಗೆ ಮುಂದುವರಿಸ್ತೀರಿ ಅಂತ. ಎಲ್ಲಿವರೆಗೆ ಮುಂದುವರಿಸ್ತೀರಿ ಅನ್ನೋ ಮಾ ಮಾತಿದೆಯಲ್ಲ, ಅದು ಪ್ರಿಪೇರ್ಡ್. ಇದು ಮಾಧ್ಯಮದ ಗೆಳೆಯರಿಗೆ ಅರ್ಥ ಆಗ್ಬೇಕು, ಅದು ಪ್ರಿಪೇರ್ಡ್, ತಯಾರು ಮಾಡಿರೋದು. ರಾಹುಲ್ ಗಾಂಧಿ ಅವರ ಮಾತನ್ನ ಅವ್ರಿಗೆ ಯಾವ ರೀತಿ ಪ್ರಶ್ನೆ ಕೇಳಬೇಕು ಅನ್ನೋದನ್ನ ಪ್ರಿಪೇರ್ ಮಾಡಿ ಮಾಡುವಂಥದ್ದು. ಸೊ ಎಲ್ಲಿವರೆಗೆ ನೀವು ಭಾರತದಲ್ಲಿ ಮೀಸಲಾತಿಯನ್ನ ಮುಂದುವರಿಸ್ತೀರಿ ಅನ್ನೋ ಪ್ರಶ್ನೆ ಹಿಂದೆ ಆದಷ್ಟು ಬೇಗ ಇದನ್ನ ರದ್ದು ಮಾಡಿ ಅನ್ನೋ ಅರ್ಥ ಇದೆ. ಅದನ್ನ ರಾಹುಲ್ ಗಾಂಧಿ ಅವರು ಬೇರೆ ರೀತಿನಲ್ಲಿ ಹೇಳಿದ್ದಾರೆ. ಯಾವಾಗ ನ್ಯಾಯ ಸಿಗುತ್ತೆ ಎಲ್ರಿಗೂ, ಆವತ್ತು ನಮ್ಮ ಪಕ್ಷ ಮೀಸಲಾತಿಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಧ್ಯಮದ ಮುಂದೆ ಒಂದು ಸತ್ಯವನ್ನ ಬಿಚ್ಚಿಡ್ತಾ ಇದ್ದೀನಿ ನಾನು. ಇದು ಅಮೆರಿಕದಲ್ಲೇ ನಡೀತಾ ಇರೋ ಸಂದರ್ಭದಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ಒಂದು ಸಾಕ್ಷಿ ಇದೆ. ನೀವು ಕೂಡ ಇಂಟರ್ನೆಟ್ ಅಲ್ಲಿ ಹೋಗಿ ಇದನ್ನ ನೋಡ್ಬೋದು. ಸ್ಯಾಮ್ ಪಿಟ್ರೋಡಾ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ, ಅಮೆರಿಕದಲ್ಲಿ ವಾಸ ಮಾಡ್ತಾನೆ. ಈ ಮನುಷ್ಯ ಮೀಸಲಾತಿ ವಿರೋಧಿ, ಸಂವಿಧಾನದ ವಿರೋಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಯು.
ಅಲ್ಲಿ ಬಂದಿರಾ? ಅದೇ ಅಲ್ಲಿಂದ ಹೊರಟ್ರು.
ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ಮೀಸಲಾತಿ ವಿರೋಧಿ ರಾಹುಲ್ ಗಾಂಧಿಗೆ, ಎಸ್ ಸಿ ಎಸ್ ಟಿಗಳ ಮೂಲಭೂತ ಸೌಕರ್ಯವನ್ನು ಕಸಿದುಕೊಳ್ಳುತ್ತಿರುವ ಹೊರಟಿರುವ ರಾಹುಲ್ ಗಾಂಧಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುವ ರಾಹುಲ್ ಗಾಂಧಿಗೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಎಸ್ ಸಿ ಎಸ್ ಟಿ ಓಬಿಸಿಗಳ ವಿರೋಧ ಸಿದ್ದರಾಮಯ್ಯನಿಗೆ, ಎಸ್ ಸಿ ಎಸ್ ಟಿ ವಿರೋಧಿಗಳು ರಾಹುಲ್ ಗಾಂಧಿಗೆ ತೊಲಗಿಸಿ, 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 ತೊಲಗಿಸಿ. ಭ್ರಷ್ಟ ಸಿದ್ದರಾಮಯ್ಯನಿಗೆ, ಮೀಸಲಾತಿ ವಿರೋಧಿ ರಾಹುಲ್ ಗಾಂಧಿಗೆ, ಅಜ್ಞಾನಿ ಬಫೂನ್ ರಾಹುಲ್ ಗಾಂಧಿಗೆ, ದೇಶದಲ್ಲಿ ಅಗೌರವ ತೋರುತ್ತಿರುವ ರಾಹುಲ್ ಗಾಂಧಿಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಿಸಿ, ತೊಲಗಿಸಿ. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ.